ಬೆಂಗಳೂರಿನಿಂದ ಸುಮಾರು 410 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂಥ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ನಾವಿವತ್ತು ಹೋಗ್ತಿದ್ದೀವಿ. ಇದು ಶಿವಮೊಗ್ಗ ಡಿಸ್ಟಿಕ್ಕಿಗೆ ಸೇರುತ್ತೆ. ಇನ್ನು ಈ ಸಿಗಂದೂರು ಊರು ಬಂದು ಶರಾವತಿ ನದಿಗೆ ಕಟ್ಟಿರುವಂಥ ಲಿಂಗನಮಕ್ಕಿ ಡ್ಯಾಮಿನ ಬ್ಯಾಕ್ ವಾಟರು ತುಂಬ್ಕೊಂಬಿಟ್ಟಿದೆ ಮೂರು ಕಡೆನೂ ಆ ಊರು, ಸಿಗಂದೂರು ಊರು. ಇನ್ನು ಒಂದು ಸೈಡ್ ಮಾತ್ರ ಲ್ಯಾಂಡ್ ಇದೆ. ಸೊ ಹಾಗಾಗಿ ನಾವು ಈ ಸಿಗಂದೂರು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಎರಡು ರೂಟ್ ಇದೆ. ಒಂದು ಲ್ಯಾಂಡ್ ರೂಟು, ಇನ್ನೊಂದು ಸ್ವಲ್ಪ ನೀರಿನಲ್ಲಿ ಹೋಗುವಂಥದ್ದು. ಈಗ ಫಸ್ಟು ಲ್ಯಾಂಡ್ ರೂಟ್ ಆದರೆ ನೀವು ಬಸ್ಸಲ್ಲಿ ಹೋಗೋದಾದರೆ ಮೆಜೆಸ್ಟಿಕ್ಕಿಂದ KSRTC bus ಇದೆ, ತುಂಬ ಬಸ್ಗಳಿರುತ್ತೆ. ನೀವು ನೈಟ್ ಏನಾದರೂ 10 ಗಂಟೆ ಹಾಗೆ ಹೊರಟ್ರೆ ಬೆಳಗಿನ ಜಾವ 8:30 9 ಗಂಟೆ ಅಷ್ಟೊತ್ತಿಗೆ ನೀವು ದೇವಸ್ಥಾನ ತಲುಪ್ತೀರ. ಆಲ್ಮೋಸ್ಟ್ ಇದು 11 ಅವರ್ಸ್ ಜರ್ನಿನೇ ಆಗುತ್ತೆ ಬಸ್ಸಲ್ಲಾದರೆ. ಇನ್ನು ನಾವು ನಮ್ಮ ಪ್ರೈವೇಟ್ ವೆಹಿಕಲಲ್ಲಿ ಹೊರಟ್ವಿ. ಬೆಂಗಳೂರಿನಿಂದ ಶಿವಮೊಗ್ಗ, ಸಾಗರ, ಅಲ್ಲಿ ಅವಿನಹಳ್ಳಿ ಅಂತ ಬರುತ್ತೆ. ಆ ರೂಟಿನಲ್ಲಿ ಹೊಳೆಬಾಗಿಲು ಅಂತ ಸಿಗುತ್ತೆ, ಅಲ್ಲಿಗೆ ನಾವು ತಲುಪ್ಬೋದು. ಅಲ್ಲಿವರೆಗೂ ನಮ್ಮ ವೆಹಿಕಲ್ಲು ಪಾಸ್ ಆಗುತ್ತೆ. ಇನ್ನೇನು ಹತ್ತತ್ರ ನಾವು ಬಂದ್ವಿ. ಈಗೇನಂದರೆ ನಾವು ಸಾಗರದಲ್ಲೇ ಫ್ರೆಶ್ ಆಗಿ ಇಲ್ಲಿಗೆ ಬಂದಿದ್ದೀವಿ. ಈಗ ಇನ್ನು ನೋಡಿ, ಇಲ್ಲಿ ಲಾಂಜ್ ಅಂತಾರಲ್ಲ, ಇದು ಫೆರ್ರಿ ಅಂತ ಅಂತಾರೆ. ಇದರಲ್ಲಿ ವೆಹಿಕಲ್ಸು ಮತ್ತು ಜನಗಳನ್ನ ಈ ದಡದಿಂದ ಇನ್ನೊಂದು ದಡಕ್ಕೆ ತಲುಪ್ಸೋಕ್ಕೆ ಇರುವಂಥ ಇದು ನೀರಿನಲ್ಲಿ ದಾಟಕ್ಕಿರುವಂಥ ಮಾರ್ಗ ಅಂತಲೇ ಹೇಳ್ಬೋದು. ಇದು ಬ್ರಿಡ್ಜ್ ಏನೂ ಇಲ್ಲ. ಸೊ ಹಾಗಾಗಿ ಇದು ಬ್ಯಾಕ್ ವಾಟ್ರು. ಈ ಫೆರ್ರಿಲಿ ನಾವು ಹೋಗಬೇಕಾಗತ್ತೆ. ಇಲ್ಲಿ ಒಬ್ಬರಿಗೆ 10 ರುಪೀಸ್ ಟಿಕೆಟು, 10 ರೂಪಾಯಿ ಒಬ್ಬರಿಗೆ. ಇನ್ನು ವೆಹಿಕಲ್ಸು ಎಲ್ಲ ಫಿಲ್ ಆದಮೇಲೆ, ಒಂದು ಫೆರಿ ಫಿಲ್ ಆದಮೇಲೆ ನೆಕ್ಸ್ಟು ಇನ್ನೊಂದು ಬರುತ್ತೆ. ಆ ಕಡೆಯಿಂದನೂ ಹಾಗೆ, ಈ ಕಡೆಯಿಂದನೂ ಹಾಗೆ. ನೀವು ಯಾವ ರೂಟ್ ಬೇಕೋ ಆ ರೂಟಲ್ಲಿ ಹೋಗ್ಬೋದು. ಲ್ಯಾಂಡ್ ರೂಟ್ ಆದರೆ ಆ ಕಡೆಯಿಂದ ಡೈರೆಕ್ಟಾಗಿ, ಇದು ನೀರಿನಲ್ಲಿ ಹೋಗುವಂಥದ್ದು. ಏನಂದರೆ ಈ ನೀರಿನಲ್ಲಿ ಹೋಗೋದೇ ಒಂಥರ ಖುಷಿ. ಆ ನೇಚರ್ ಒಳಗಡೆ ಸುಮಾರು 20 ನಿಮಿಷ ನಾವು ಈ ಫೆರಿಲಿ ಹೋಗ್ತೀವಿ, ಟ್ರಾವೆಲ್ ಮಾಡ್ತೀವಿ. ತುಂಬ ಬ್ಯೂಟಿಫುಲ್ ಆದಂಥ ನೇಚರ್ ಮಧ್ಯೆ ಹೋಗೋದು. ನಾವು ವೀಡಿಯೋ ಮಾಡೋದೇ ಮರ್ತಿದ್ದೀವಿ. ನಾವು ಒಂದು ಸ್ವಲ್ಪ ಮಾತ್ರ ವೀಡಿಯೋ ಮಾಡಿದ್ದೀವಿ ಇದನ್ನು. ಅಷ್ಟು ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವೀಗ ಸಿಗಂದೂರಿಗೆ ಬಂದಿದ್ದೀವಿ, ಆಯಿತಾ. ಏನಾಗುತ್ತೆ, ಇಲ್ಲಿಂದ ನೀವು ಬೇರೆ ವೆಹಿಕಲಲ್ಲಿ ಹೋಗಬೇಕು. ಒಂದು 30 ರುಪೀಸು ಅಥವಾ 50 ರುಪೀಸ್ ತೊಗೊಳ್ತಾರೆ ಈ ಬಸ್ಸು TTಗಳಲ್ಲಾದರೆ. ನಮ್ಮ ಓನ್ ವೆಹಿಕಲ್ ಇದ್ದರೆ ಆ ವೆಹಿಕಲ್ ಅವರೇ ದೇವಸ್ಥಾನಕ್ಕೆ ತಲುಪಿಸ್ತಾರೆ. ಒಂದು 15 ನಿಮಿಷ 20 ನಿಮಿಷ ಜರ್ನಿ ಅನ್ಸುತ್ತೆ ಅಲ್ಲಿಂದ, ಅಥವಾ 10-15 ನಿಮಿಷ ಅಂತ ಅಂದ್ಕೊಳ್ಳಿ, ಅಲ್ಲಿವರೆಗೂ ದೇವಸ್ಥಾನದವರೆಗೂ ತಲುಪ್ಬೋದು. ಇನ್ನು ಸಂಕ್ರಾಂತಿಯ ಹಬ್ಬದಂದು ಇಲ್ಲಿ ವಿಶೇಷವಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತೆ, ಮಕರ ಸಂಕ್ರಾಂತಿ ದಿನ, ಜನವರಿ 14 ಅಥವಾ 15. ಇನ್ನು ಇನ್ನೊಂದು ವಿಷಯ ಏನು ಹೇಳೋದಾದರೆ ಅಂದರೆ, ನಾವು ಸಾಗರದಲ್ಲಿ ಫ್ರೆಶ್ ಆಗಿ ಬಂದ್ವಿ. ಇನ್ನು ಬಸ್ಸಿನ ವ್ಯವಸ್ಥೆಯಲ್ಲಿ ಬರ್ತಾರಲ್ಲ ಅವರು ಡೈರೆಕ್ಟಾಗಿ ಇಲ್ಲಿ ದೇವಸ್ಥಾನದ ಹತ್ರಕ್ಕೆ ಬರ್ತಾರೆ. ಅಲ್ಲೂ ಸ್ನಾನದ ವ್ಯವಸ್ಥೆ ಇದೆ, ರೂಮ್ಸು ತೊಗೋಬೋದು, ಇನ್ನು ಬೇರೆ ಎಂಥದ್ದೋ ವ್ಯವಸ್ಥೆ ಇದೆ. ಬೇಕಿದ್ದರೆ ಅಲ್ಲೂ ಫ್ರೆಶ್ ಆಗಿ ನೀವು ದೇವರ ದರ್ಶನಕ್ಕೆ ಬರ್ಬೋದು.
ಇನ್ನು ಇಲ್ಲಿ ದೇವರ ಬಗ್ಗೆ ವಿಶೇಷತೆ ಅದರ ಬಗ್ಗೆ ಹೇಳೋದಾದರೆ, ಮೇಯ್ನ್ ಇಲ್ಲಿ ದೇವರು ಬಂದು ಏನು ಕಳ್ಳಕಾಕರು ಬಹಳ ಹೆದರ್ತಾರಂತೆ ಇಲ್ಲಿ ದೇವರ ಬಗ್ಗೆ. ತುಂಬ ಶಕ್ತಿ ಇದೆ ಈ ದೇವರಿಗೆ ಅಂತ ಹೇಳ್ತಾರೆ. ಇಲ್ಲಿ ಬಂದು ಹರಕೆ ಮಾಡ್ಕೊಳ್ಳೋರು ನೆಮ್ಮದಿಯಾಗಿ ಕಳ್ಳರದು ಯಾವುದೇ ಭಯ ಇಲ್ಲದೆ ನೆಮ್ಮದಿಯಾಗಿ ಇರ್ಬೋದು ಅವರ ಜೀವನದಲ್ಲಿ ಅಂತ ಹೇಳ್ತಾರೆ. ಅಕಸ್ಮಾತಾಗಿ ಏನಾದರೂ ಕಳೆದೋಗಿದ್ರು ನಿಮ್ಮ ಮನೆಯಲ್ಲಿ ಇಲ್ಲಿ ಬಂದು ಹರಕೆ ಮಾಡಿಕೊಂಡ್ರೆ ಅಥವಾ ಈ ದೇವರಿಗೆ ಹರಕೆ ಮಾಡಿಕೊಂಡ್ರೆ ಅದು ಬೇಗನೆ ಕಳೆದೋಗಿರುವಂಥ ವಸ್ತು ನಿಮಗೆ ಸಿಗುತ್ತೆ. ಮತ್ತು ಆ ಕಳ್ಳರು ಇರ್ತಾರಲ್ಲ, ಅವರಿಗೆ ಕಠಿಣವಾದ ಶಿಕ್ಷೆನ ದೇವಿ ಕೊಡ್ತಾಳೆ ಅನ್ನೋದು ಇಲ್ಲ ಜನರ ನಂಬಿಕೆ, ಇಲ್ಲಿ ಸುತ್ತಮುತ್ತ ಜನರ ನಂಬಿಕೆ. ಇನ್ನು ಅಮಾವಾಸ್ಯೆ ಪೌರ್ಣಮಿಯ ದಿನ ಇಲ್ಲಿ ತುಂಬ ಜನ ಇರ್ತಾರೆ, ವಿಶೇಷವಾದ ಪೂಜೆಗಳು ಇರುತ್ತೆ ಮತ್ತು ತುಂಬ ಜನ ಜಾಸ್ತಿನೇ ಸೇರ್ತಾರೆ ಅವತ್ತಿನ ದಿನ. ನೀವೇನಾದರೂ ಹರಕೆ ಮಾಡ್ಕೊಂಡಿದ್ದು ಅದು ಈಡೇರಿದ ಮೇಲೆ ನಿಮ್ಮ ಒಂದು ಕಾಣಿಕೆಯನ್ನು ಉಂಡಿಲಿ ಹಾಕ್ಬೋದು. ಅಕಸ್ಮಾತ್ ಇಲ್ಲ ಅಂತಂದರೂ ನೀವು ರೆಸಿಪ್ಟ್ ಬರೆದು ಸಹ ಅಲ್ಲಿ ಕೊಡ್ಬೋದು. ಆ ಟೈಮ್ನಲ್ಲಿ ಅವರು ನಿಮ್ಗೆ ಏನು ಮಾಡ್ತಾರೆ, ರೆಸಿಪ್ಟ್ ಬರೆದು ಕೊಟ್ಟರೆ ನಿಮಗೆ ವಿಶೇಷವಾಗಿ ಮತ್ತೆ ಒಂದು ಸಂಕಲ್ಪ ಮಾಡಿಸಿ ಮತ್ತು ಏನಾದರೂ ಬಯಕೆ ಏನಾದರೂ ಹರಕೆ ಮಾಡ್ಕೊಳ್ಳೋದಾದರೆ ನಿಮಗೆ ಹರಕೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಆಮೇಲೆ ಪೂಜೆ ಮಾಡಿಸಿ ನೀವು ದೇವರಿಗೆ ಪೂಜೆ ಎಲ್ಲ ಆದಮೇಲೆ ನಿಮಗೆ ಒಂದು ಪ್ರಸಾದ ಅಥವಾ ಪ್ರಸಾದ, ದೇವರದ್ದು ಸೀರೆ, ಫೋಟೋ ಒಂದು ಎಲ್ಲ ಕೊಡೋದು ಉಂಟು. ನಿಮಗೆ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋಬೋದು ನೀವು. ಇನ್ನು ಈ ಪೂಜೆ ಎಲ್ಲ ಮುಗಿದ ಮೇಲೆ ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲ ಮುಗಿದ ಮೇಲೆ ಹಿಂಭಾಗದಲ್ಲಿ ನೀವಿಲ್ಲಿ ಏನಾದರೂ ದೇವ್ರದ್ದು ವಸ್ತುಗಳು ತೊಗೊಳ್ಳೋದಾದರೂ ಪರ್ಚೇಸ್ ಮಾಡ್ಬೋದು ಇಲ್ಲಿ. ಇನ್ನು ಅಲ್ಲಿ ಊಟದ ವ್ಯವಸ್ಥೆನೂ ಸಹ ಇದೆ. ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೂ ತಿಂಡಿ ವ್ಯವಸ್ಥೆ ಇರುತ್ತೆ. 12ರಿಂದ 3ರವರೆಗೂ ಊಟದ ವ್ಯವಸ್ಥೆ ಇರುತ್ತೆ ಮಧ್ಯಾಹ್ನದ ಊಟದ್ದು. ಇನ್ನು ಸಂಜೆದು 7ರಿಂದ 9ರವರೆಗೂ ಊಟದ ವ್ಯವಸ್ಥೆನೂ ಇರುತ್ತೆ. ಇನ್ನೊಂದು ವಿಶೇಷ ನಾನು ಹೇಳಬೇಕು ಅಂತಂದರೆ, ಈ ಲಾಂಜ್ ಫೆರ್ರಿ ಇರುತ್ತಲ್ಲ, ಇದು ಬೆಳಗ್ಗೆ ಒಂದು 6, 6:30ಗೆ ಶುರುವಾದರೆ ಸಂಜೆ 6, 6:30ಗೆ ಲಾಸ್ಟು. ಆಮೇಲೆ ನೀವು ಈ ರೂಟಲ್ಲಿ ಬರೋಕ್ಕಾಗಲ್ಲ, ಆ ಲ್ಯಾಂಡ್ ರೂಟಲ್ಲೇ ಹೋಗ್ಬೇಕಾಗತ್ತೆ. ಈ ರೂಟಲ್ಲಂತೂ ನಿಮಗೆ ಆಗಲ್ಲ. ಸಂಜೆ ಒಳಗಡೆ ಈ ಕಡೆ ಬರೋದಾದರೆ ಈ ಕಡೆಯಿಂದ ಬಂದ್ಬಿಡ್ಬೋದು. ಇನ್ನು ಹೇಳೋದಾದರೆ ಇಲ್ಲಿಂದ ನೀವು ಸುಮಾರು ಜೋಗಿಗೆ ಹೋಗ್ಬೇಕಿದ್ರೆ ಹೋಗ್ಬೋದು. ಇದು ನಾವು ಜೋಗಿಗೆ ಹೋಗಿದ್ವಿ ಈಗ ಲಾಸ್ಟ್ ಜುಲೈ ಅಥವಾ ಆಗಸ್ಟ್ ಅನಿಸುತ್ತೆ. ಮಳೆ ಬರ್ತಿತ್ತಲ್ಲ ತುಂಬ, ಆ ಟೈಮಲ್ಲಿ ಹೋದಂಥದ್ದಿದು. ಬ್ಯೂಟಿಫುಲ್ ಆಗಿತ್ತು ಜೋಗು. ನಿಜವಾಗ್ಲೂ ಹೇಳ್ತೀನಿ, ಯಾವಾಗಾದರೂ ನೀವೇನಾದರೂ ಈ ಥರ ತುಂಬಿದೆ ನೀರು ಹರಿತಿದೆ, ತುಂಬ ಮಳೆ ಬಂದಾಗ ಈ ಥರ ಬರುತ್ತೆ, ಅಪರೂಪ ಇದು. ಎಲ್ಲ ಜೀವನದಲ್ಲಿ ಒಂದು ಸಲ ನೋಡಬೇಕು ಅಂತಾರಲ್ಲ ಹಾಗೆ ಜೋಗು ಇದು ಈ ಥರ ಇರುತ್ತೆ. ಈಗ ನೋಡಿ ಈ ಥರ ಇದೆ. ಇವತ್ತು ಸಿಗಂದೂರು ಮುಗಿಸ್ಕೊಂಡು ನಾವು ಈ ಜೋಗು ಮೇಲೆ ಬಂದ್ವಿ. ಇವತ್ತು ಈ ಥರ ಇದೆ. ಇದು ನೋಡೋಕೆ ಬಹಳ ಬೇಜಾರಾಗುತ್ತೆ. ಸೊ ಹಾಗಾಗಿ ಅದು ನೀರು ತುಂಬಿದಾಗ ಖಂಡಿತ ಆ ಥರ ನೋಡಿ ಒಂದು ಸಲ. ಇನ್ನು ಸಿಗಂದೂರಿಗೆ ಕೊಲ್ಲೂರಿಗೆ ಸಹ ಹೋಗ್ಬೋದು ನೀವು. ಇದು 50 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಥವಾ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅನಿಸಿದ್ರೆ ಖಂಡಿತ ಲೈಕ್ ಮಾಡಿ.